ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ತ್ರಿವಿಕ್ರಮ್ ಅವ್ರ ಬಗ್ಗೆ ವಿಡಿಯೋ ಮಾಡ್ತಾ ಇಲ್ಲ, ಭವ್ಯಗೌಡ ಬಗ್ಗೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಎಲ್ಲರೂ ಕೇಳ್ತಾ ಇದ್ರಲ್ಲ, ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ತ್ರಿವಿಕ್ರಮ್ ಅವ್ರನ್ನಾಗಲಿ, ಭವ್ಯಗೌಡನ್ನಾಗಲಿ, ಮೋಕ್ಷಿತನ್ನಾಗಲಿ ಬರೀ ನಾನು ಲೈಕ್ಸಿಗೋಸ್ಕರವಾಗಿ, ವ್ಯೂಸಿಗೋಸ್ಕರವಾಗಿ ನಾನು ಉಪಯೋಗಿಸ್ಕೊಳಲ್ಲ. ಯಾವತ್ತೂ ಅಷ್ಟೇ ಅವರ ಕೆರಿಯರಲ್ಲಿ ಅವ್ರು ಮಾಡುವಂಥ ಒಂದು ಪ್ರಾಜೆಕ್ಟ್ಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾನೆ ಇರ್ತೀನಿ. ಅದು ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಭವ್ಯಗೌಡ ಆಗಿರ್ಬೋದು. ಯಾಕೆ ಅಂತಂದರೆ ಪ್ರಾಮಾಣಿಕವಾಗಿ ಆಯಿತಾ ನಾನು ರಿವ್ಯೂ ಮಾಡೋದಾಗಲಿ, ಪ್ರಾಮಾಣಿಕವಾಗಿ ನಾನು ಸಪೋರ್ಟ್ ಮಾಡೋದಾಗಲಿ ಮಾಡ್ತೀನಿ ಪ್ರತಿಯೊಬ್ಬರಿಗೂ. ನಾನು ಯಾರ ಬಗ್ಗೆ ಏನಾದರೂ ಮಾತನಾಡಿದರೂ ಕೂಡ ಅದು ಬಿಗ್ ಬಾಸ್ ಮನೆಗೆ ಸೀಮಿತ. ಬಿಗ್ ಬಾಸ್ ಮನೆ ಮುಗಿದ ನಂತರ ಎಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ನ ಮುಗಿಸ್ಕೊಂಡು ಹೊರಗಡೆ ಬಂದ ಮೇಲೆ ನಾನು ಒಬ್ಬರ ಬಗ್ಗೆ ಕೂಡ ಒಂದು ತಪ್ಪಾದ ವರ್ಡ್ಸ್ ಕೂಡ ನಾನು ಉಪಯೋಗಿಸಿಲ್ಲ. ಯಾಕೆ ಅಂತಂದರೆ ನಾನು ಯಾವಾಗಲೂ ಅಷ್ಟೇ ಒಂದು ವಿಷಯನ ಎಲ್ಲಿ ಕಟ್ ಮಾಡಬೇಕು, ಎಲ್ಲಿ ಕಂಟಿನ್ಯೂ ಮಾಡಬೇಕು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಓಕೆ, ತ್ರಿವಿಕ್ರಮ್ ಅವ್ರ ಬಗ್ಗೆ ಆಯಿತಾ ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ನಾನು ವಿಡಿಯೋ ಮಾಡಲಿಲ್ಲ ಅಂದ ತಕ್ಷಣವೇ ಕೆಲವೊಂದು ಫ್ಯಾನ್ಸು ಕಮೆಂಟ್ ಮಾಡಿ, ಅಕ್ಕ ಯಾಕಕ್ಕ ವಿಡಿಯೋ ಮಾಡಿಲ್ಲ, ಮಾಡಿ ಅಕ್ಕ, ನಾವೇನು ಬೇಜಾರು ಮಾಡ್ಕೊಳಲ್ಲ, ನೀವೇನು ಹೇಳಿದ್ರು ಕರೆಕ್ಟಾಗಿ ಹೇಳ್ತೀರಾ ಅನ್ನೋ ಒಂದು ವರ್ಗ ಇದೆ. ತ್ರಿವಿಕ್ರಮ್ ಭವ್ಯಗೌಡ ಬಿಟ್ಟರೆ ಬೇರೆ ಕಂಟೆಂಟ್ ನಿಮಗಿಲ್ವಾ ಅನ್ನೋ ಒಂದು ವರ್ಗ ಇದೆ. ಅವ್ರಿಗೆ ನಾನು ಹೇಳ್ತಾ ಇರೋದು, ನೋಡಿ, ನೀವು ಹೇಗಾದರೂ ತಿಳ್ಕೊಳ್ಳಿ ಆಯಿತಾ, ನಾನು ಮಾಡುವ ವಿಡಿಯೋನ ಆಯಿತಾ ನೋಡುವಷ್ಟು ಜನ ಇದ್ದಾರೆ, ನೋಡುವಷ್ಟು ಫ್ಯಾನ್ಸ್ ಇದ್ದಾರೆ, ಅವರಿಗೋಸ್ಕರವಾಗಿ ನಾನು ವಿಡಿಯೋ ಮಾಡ್ತೀನಿ. ನಿಮಗೆ ನೋಡೋಕ್ಕಾಗಲಿಲ್ಲ ಅಂದರೆ ಖಂಡಿತವಾಗೂ ನೋಡಬೇಡಿ. ಓಕೆ, ಯಾಕೆಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವ್ರನ್ನ ಆನೆಸ್ಟಾಗಿ ಲವ್ ಮಾಡುವಂಥ ಫ್ಯಾನ್ಸ್ ಇದ್ದಾರೆ. ಅವರು ಯಾವತ್ತಿಗೂ ಕೂಡ ನನ್ನನ್ನು ಕ್ವಶನ್ ಮಾಡ್ತಾರೆ ಬಿಟ್ಟರೆ ನನ್ನ ಬಗ್ಗೆ ತಪ್ಪಾಗಿ ಒಂದು ದಿನನೂ ಕಮೆಂಟ್ ಹಾಕಿಲ್ಲ. ನನಗೆ ಕ್ವಶನ್ ಮಾಡ್ತಾರೆ, ಅಕ್ಕ ಇದು ಹಂಗಲ್ಲಕ್ಕ, ಇದು ಹಿಂಗಕ್ಕ, ನಾವು ನೋಡಿದ್ದೀವಕ್ಕ, ಅದು ಹಂಗಕ್ಕ ಹಿಂಗಕ್ಕ ಅಂತೇಳಿ ಅವರು ನನಗೆ ತಿದ್ದುವಂಥ ಪ್ರಯತ್ನ ಮಾಡ್ತಾರೆ. ಅದು ತ್ರಿವಿಕ್ರಮ್ ಫ್ಯಾನ್ಸ್ ಆಗಲಿ, ಭವ್ಯಗೌಡ ಫ್ಯಾನ್ಸ್ ಆಗಲಿ, ತಪ್ಪಾಗಿದ್ದ ಒಂದು ಆಯಿತಾ ಏನಾದರೂ ನಾನು ತಪ್ಪಾಗಿ ಹೇಳಿದರೆ ಅದನ್ನು ಹೇಳ್ತಾರಕ್ಕ, ಇಲ್ಲ ಅಕ್ಕ ನೀವು ಹೇಳಿದ ತಪ್ಪು, ಇದು ಈಗಲ್ಲ ಇದು ಹೀಗೆ ಅಂತ ಹೇಳ್ತಾರೆ. ಆದರೆ ತ್ರಿವಿಕ್ರಮ್ ಭವ್ಯಗೌಡ ಫ್ಯಾನ್ಸ್ ಅಲ್ಲದ ಕೆಲವಷ್ಟು ಮಂದಿ ನಿಮಗೆ ತ್ರಿವಿಕ್ರಮ್ ಭವ್ಯಗೌಡ ಅವರ ಕಂಟೆಂಟ್ ಬಿಟ್ಟರೆ ಬೇರೆ ಕಂಟೆಂಟ್ ಇಲ್ಲ ಅಂತ ಕೇಳೋರಿಗೆ ದಯವಿಟ್ಟು ನೀವು ಯಾಕೆ ನೋಡ್ತೀರಾ, ನೋಡಬೇಡಿ. ಓಕೆ, ತ್ರಿವಿಕ್ರಮ್ ಅವ್ರ ಬಗ್ಗೆ ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ, ನಮ್ಮ ತ್ರಿವಿಕ್ರಮ್ ಅವ್ರು ಮಾಡ್ತಿರುವಂಥ ಸೀರಿಯಲ್ ಏನಿದೆ ಮುದ್ದು ಸೊಸೆ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಸೆಕೆಂಡ್ ಪ್ರೋಮೋ ಚಿನ್ನಿ ಚಿತ್ರಾನ್ನ ಬೂಂದಿ ಮೊಸರನ್ನ ನಾನು ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ಈ ಒಂದು ಮುದ್ದು ಸೊಸೆ ಸೀರಿಯಲ್ ಏನಿದೆ ಇದು ತ್ರಿವಿಕ್ರಮ್ ಅವರಿಗೆ ಹೆಚ್ಚು ಹೆಚ್ಚು ಜನಪ್ರಿಯತೆ ಅಂತಂದು ಕೊಡುತ್ತೆ, ಬಿಗ್ ಬಾಸ್ ಮನೆಗಿಂತಲೂ ಹೆಚ್ಚು ಜನಪ್ರಿಯತೆ ಅಂತಂದು ಕೊಡುತ್ತೆ. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ನ ಈ ಸೆಕೆಂಡ್ ಪ್ರೋಮೋ ಏನಿದೆ ಟ್ರೆಂಡಿಂಗಲ್ಲಿದೆ. ನೀವು ನಂಬ್ತೀರಾ, ಈ ಒಂದು ಪ್ರೋಮೋ ಟ್ರೆಂಡಿಂಗಲ್ಲಿದೆ ಅಂದರೆ ನಮ್ಮ ತ್ರಿವಿಕ್ರಮರ ಮುದ್ದು ಸೊಸೆಯ ಒಂದು ಪ್ರೋಮೋ ಏನಿದೆ ಟ್ರೆಂಡಿಂಗಲ್ಲಿದೆ. ಟ್ರೆಂಡಿಂಗಲ್ಲಿ ಇರೋದಲ್ಲದೇ ತ್ರಿವಿಕ್ರಮ್ ಅವರ ಆ್ಯಕ್ಟಿಂಗ್ ಮೇಲೆ, ತ್ರಿವಿಕ್ರಮ್ ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ ಮೇಲೆ ತುಂಬ ಜನ ಒಂದು ಪ್ರಶಂಸೆ ಹೇಳ್ತಾ ಇದ್ದಾರೆ. ಇಲ್ಲ ಅಲ್ಲ, ತ್ರಿವಿಕ್ರಮ್ ಅವರು ಸೂಪರ್ ಆ್ಯಕ್ಟಿಂಗ್ ಮಾಡ್ತಾರಲ್ಲ, ಈ ರೋಲ್ ಏನಿದೆ, ಈ ಗೌಡನ ಮಗನ ರೋಲ್ ಏನಿದೆ ತ್ರಿವಿಕ್ರಮ್ ಅವ್ರಿಗೆ ಹ್ಯಾಪ್ಟಾಗಿದೆ. ನಾನು ಅವತ್ತು ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳಿದ್ದೀನಿ, ಈ ಮುದ್ದು ಸೊಸೆ ಸೀರಿಯಲ್ ಏನಿದೆ ತ್ರಿವಿಕ್ರಮ್ ಅವರಿಗೆ ಒಂದು ಮೈಲ್ಗಲ್ಲಾಗುತ್ತೆ ಅಂತಲೇ ಹೇಳ್ಬೋದು. ಈ ಸ್ಟೋರಿ ಏನಿದೆ ಇದು ತ್ರಿವಿಕ್ರಮ್ ಅವ್ರ ಮೇಲೆ ನಿಂತಿದೆ. ಅಂದರೆ ತ್ರಿವಿಕ್ರಮ್ ಅವರು ಹೇಗೆ ಈ ಕತೆನ ತಗೊಂಡೋಗ್ತಾರೆ ಅಂದರೆ ನೀವು ಕೂಡ ಆಶ್ಚರ್ಯ ಪಡ್ತೀರ. ಅಂದರೆ ತ್ರಿವಿಕ್ರಮ್ ಅವ್ರ ಮೇಲೆ ಈ ಒಂದು ಕತೆ ನಡೀತಾ ಹೋಗುತ್ತೆ. ಅಂದರೆ ಒಬ್ಬ ಗೌಡನ ಮಗನಾಗಿರುವಂತಹ ತ್ರಿವಿಕ್ರಮ್ ಅವರು ಆಯಿತಾ ಒಂದು ಮೈನರ್ ಆಗಿರುವಂಥ ಹುಡುಗಿನ ಮದುವೆ ಆಗಿ ಅವರು ಫೇಸ್ ಮಾಡುವಂತಹ ಕೆಲವೊಂದು ವಿಷಯಗಳು, ಅದೇ ರೀತಿ ಅವರ ಆ್ಯಕ್ಟಿಂಗ್ ಇರ್ಬೋದು, ಅವರು ಮತ್ತು ಹೀರೋಯಿನ್ ಮಧ್ಯೆ ಇರುವಂತಹ ಆ ಲೋಕಲ್ ಲ್ಯಾಂಗ್ವೇಜ್, ಅಂದರೆ ಗೌಡರ ಲ್ಯಾಂಗ್ವೇಜ್ ಏನಿದೆ ಆ ಲೋಕಲ್ ಅಮ್ಮಿ ನೀನೇ ನನ್ನ ಹೆಂಡತಿ, ಅದು ಯಾರು ತಪ್ಸೋಕ್ಕಾಗಲ್ಲ, ಇವೆಲ್ಲ ಲ್ಯಾಂಗ್ವೇಜು ಫುಲ್ಲು ಆಯಿತಾ ನೋಡೋರಿಗೆ ಈ ಒಂದು ಭಾಷೆ ಏನಿದೆ ತುಂಬ ಚೆನ್ನಾಗಿ ಆಯಿತಾ ವರ್ಕೌಟ್ ಆಗುತ್ತೆ ಅಂತೀನಿ. ಯಾಕೆಂದರೆ ಮಂಡ್ಯ ಭಾಗದಲ್ಲಿ ಈ ಹಮ್ಮಿ ಅನ್ನೋದೆಲ್ಲ ತುಂಬ ಸರ್ವೇ ಸಾಮಾನ್ಯ, ಅದು ಪ್ರೀತಿಯಿಂದ ಕರೆಯೋದು. ಅದನ್ನು ತುಂಬ ಚೆನ್ನಾಗಿ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಅವರ ಒಂದು ವಾಯ್ಸಲ್ಲಿ ಆಯಿತಾ ಅದನ್ನು ಹೇಳ್ಬೇಕಾದ್ರೆ ಇನ್ನೂ ಕೂಡ ವಿಶೇಷವಾಗಿ ಅದು ಕಾಣಿಸ್ತಾ ಇದೆ. ಕೆಲವಷ್ಟು ಜನಗಳಿಗೆ ಇನ್ನೂ ಏನಪ್ಪ ಅಂದರೆ ಈ ನಮ್ಮ ಭವ್ಯಗೌಡ ಕೂಡ ಗೌಡ ಆಗಿರೋದ್ರಿಂದ ತ್ರಿವಿಕ್ರಮ್ ಅವರು ಆಯಿತಾ ಏನಮ್ಮಿ ನಾನು ಹೆಂಡ್ತಿನೇ ನೀನೇ, ಇದನ್ನು ಯಾರು ತಪ್ಸೋಕ್ಕಾಗಲ್ಲ ಅನ್ನೋದನ್ನ ನಮ್ಮ ತ್ರಿವ್ಯ ಫ್ಯಾನ್ಸ್ಗಳು ಅದನ್ನು ಎಡಿಟ್ ಬೇರೆ ಮಾಡಿ ಅದನ್ನು ಇನ್ನೂ ಟ್ರೆಂಡ್ ಆಗೋ ರೀತಿ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾನು ತ್ರಿವಿಕ್ರಮ್ ಅವ್ರ ಫ್ಯಾನ್ಸಿಗೆ ನಾನು ಒಂದೇ ಹೇಳೋದು, ನೀವು ಬೇಜಾರು ಮಾಡ್ಕೊತೀರಲ್ವ, ದಯವಿಟ್ಟು ತ್ರಿವಿಕ್ರಮ್ಗಾಗಲಿ ಭವ್ಯಗೌಡಗಾಗಲಿ ಅವ್ರವ್ರದ್ದೇ ಒಂದು ಲೈಫ್ ಇದೆ, ಪರ್ಸ್ನಲ್ ಲೈಫ್ ಇದೆ, ಅವ್ರಿಗೆ ಒಂದು ಸ್ವಲ್ಪ ಸ್ಪೇಸ್ ಕೊಡಿ. ಅವ್ರನ್ನ ನೀವು ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡ್ತೀರಾ ಮಾಡಿ, ಬಟ್ಟು ಅವರಿಗೆ ಒಂದು ಆಯಿತಾ ಅಂಬ್ಯಾರೆಸ್ ಸಿಚುವೇಶನ್ ತಂದಿಡಬೇಡಿ ಅಂತೀನಿ. ಅದಲ್ಲದೆ ತ್ರಿವಿಕ್ರಮರ ಈ ಪ್ರೋಮೋ ಏನಿದೆ ಅಂದರೆ ಮುದ್ದು ಸೊಸೆಯ ಪ್ರೋಮೋ ಏನಿದೆ ಖಂಡಿತವಾಗ್ಲೂ ನೋಡಿದಂಥವ್ರಿಗೆ ಆಯಿತಾ ಏ ತ್ರಿವಿಕ್ರಮ್ ಏನೋ ಒಂಥರ ಗತ್ತಾಗಿದ್ದಾರಪ್ಪ ಅಂದರೆ ಆ ತ್ರಿವಿಕ್ರಮ್ ಅವ್ರು ಮಾತನಾಡೋ ರೀತಿ, ಆ ಮದುವೆ ಮಂಟಪದಲ್ಲಿ ಕೂತಿರ್ತಾರೆ, ಅವ್ರು ಎದ್ದಾರಣ ಒಂದು ಸ್ಟೈಲ್ ಇರ್ಬೋದು, ಆ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ತ್ರಿವಿಕ್ರಮ್ ಅವರಿಗೆ ನಿಜವಾಗ್ಲೂ ಕೂಡ ಒಳ್ಳೆ ಆ್ಯಕ್ಟಿಂಗ್ ಗೊತ್ತಿದೆ ಅಂತ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಮುದ್ದು ಸೊಸೆಯ ಏನು ಪ್ರೋಮೋ ಇದೆ ನೆಕ್ಸ್ಟ್ ಲೆವೆಲಲ್ಲಿ ಟ್ರೆಂಡ್ ಆಗ್ತಾ ಇದೆ. ಅದಲ್ಲದೆ ತ್ರಿವಿಕ್ರಮ್ ಅವರಿಗೆ ಹೀರೋಯಿನ್ ಆಗಿರುವಂಥ ಹುಡುಗಿ ಏನಿದ್ದಾರೆ ಆಯಿತಾ, ಆ ಹುಡುಗಿ ಕೂಡ ನಿಜವಾಗ್ಲೂ ಕೂಡ ಒಳ್ಳೆ ಆ್ಯಕ್ಟಿಂಗ್ ಸ್ಕಿಲ್ಸ್ ಗೊತ್ತಿದೆ. ಯಾಕೆಂದರೆ ಆ ಮುಖ ಭಾವಗಳೇನಿದೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ, ಆ್ಯಕ್ಟಿಂಗ್ ಅದರಲ್ಲೇ ಗೊತ್ತಾಗುತ್ತೆ. ತ್ರಿವಿಕ್ರಮ್ ಮತ್ತು ಆ ಹೀರೋಯಿನಿಗೆ ಇಬ್ಬರಿಗೂ ಒಂದು ಒಳ್ಳೆ ಜೋಡಿ ಚೆನ್ನಾಗಿದೆ ಅಂತೀನಿ. ಒಟ್ಟಾರೆಯಾಗಿ ಈ ಸ್ಟೋರಿ ಏನಿದೆ ಮಿಡಲಲ್ಲಿ ಒಬ್ಬರು ಹೀರೋಯಿನ್ ಬರ್ತಾರೆ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ ಯಾಕೆ ಅಂತಂದರೆ ಮಿಡಲಲ್ಲಿ ಒಂದು ಸ್ಟೋರಿ ಉತ್ಪತ್ತಿ ಆಗುತ್ತೆ, ಅದರಲ್ಲಿ ಒಬ್ಬರು ಇನ್ನೊಂದು ಹೀರೋಯಿನ್ ಇರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆ ಹೀರೋಯಿನು ಯಾರು ಬೇಕಾದರೂ ಆಗಿರ್ಬೋದು, ಅದು ಭವ್ಯಗೌಡ ಆದರೂ ಆಗಿರ್ಬೋದು, ಇಲ್ಲ ಮೋಕ್ಷಿತ ಆದರೂ ಆಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು. ಯಾಕೆಂದರೆ ಕಥೆಯನ್ನು ನೋಡಿದಾಗ ಹಾಗೇ ಅನ್ನಿಸ್ತಾ ಇದೆ. ಯಾಕೆಂದರೆ ಒಬ್ಬ ಮೈನರ್ ಹುಡುಗಿಯನ್ನು ಮದುವೆ ಆಗುವಂತಹ ತ್ರಿವಿಕ್ರಮ್ ಅವರು ಇದು ಹೇಗೆ ನಡೆಯುತ್ತೆ, ಆ ಹುಡುಗಿನ ಅವ್ರು ಓದಿಸ್ತಾರ, ಅವಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಾರ, ಇಲ್ಲ ಇದೇನು ಈ ಗೊಂದಲಗಳನ್ನು ಇದರಿಂದ ಹೊರಗಡೆ ಬರ್ತಾರಾ, ಇಲ್ಲ ತ್ರಿವಿಕ್ರಮ್ ಅವರು ನಿನ್ಯಾರನ್ನೋ ಇಷ್ಟಪಡ್ತಾರೋ, ಇಲ್ಲ ನಿನ್ಯಾರೋ ತ್ರಿವಿಕ್ರಮ್ ಅವ್ರನ್ನ ಇಷ್ಟಪಡ್ತಾರೋ, ಇದೇನೋ ಅಂದರೆ ಈ ಮುದ್ದು ಸೊಸೆ ಸೀರಿಯಲ್ ಏನಿದೆ ತುಂಬ ತುಂಬ ಚೆನ್ನಾಗಿದೆ. ನೋಡುವಂಥವ್ರಿಗೆ ನಿಜವಾಗ್ಲೂ ಎಕ್ಸೈಟ್ಮೆಂಟ್ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಇದೇ ಥರ ಎಕ್ಸೈಟ್ಮೆಂಟ್ ಆಗಿರುತ್ತೆ. ಓಕೆ, ನಾನು ಇದಲ್ಲದೆ ಇನ್ನೊಂದು ವಿಷಯ ಹೇಳಲೇಬೇಕು. ತ್ರಿವಿಕ್ರಮ್ ಅವರಿಗೆ ಮುದ್ದು ಸೊಸೆ ಸೀರಿಯಲ್ಲಿಗೆ ಅವರು ಒಪ್ಕೊಂಡಿದ್ದು ಆಯಿತಾ, ಪ್ಲಸ್ ಮೈನಸ್ ಅಂತ ನಾನು ಕೇಳೋದಾದರೆ ಪ್ಲಸ್ ಅಂತೀನಿ. ಈ ಮುದ್ದು ಸೊಸೆ ಸೀರಿಯಲ್ಲು ನೆಕ್ಸ್ಟ್ ಲೆವೆಲಲ್ಲಿ ಹೆಸರು ತಂದು ಕೊಡುತ್ತೆ ತ್ರಿವಿಕ್ರಮ್ ಅವರಿಗೆ. ಮುದ್ದು ಸೊಸೆಯ ಸೆಕೆಂಡ್ ಪ್ರೋಮೋ ಏನು ಬಂದಿದೆ ಅದರಲ್ಲಿ ಅತಿ ಶೀಘ್ರದಲ್ಲಿ ಅಂತ ಕಲರ್ಸ್ ಕನ್ನಡ ವಾಹಿನಿಯವರು ಹಾಕಿದ್ದಾರೆ ಅಂತಂದರೆ ಮೇ ಬಿ ಆಯಿತಾ ಇನ್ನೊಂದು 1 ವೀಕ್ ದಾಟಿದ ಮೇಲೆ ಬರುತ್ತೆ, ಇಲ್ಲಾಂದರೆ ಮಾರ್ಚ್ ಎಂಡ್ ಅಷ್ಟೊತ್ತಿಗೆ ಆ ಸೀರಿಯಲ್ ಟೆಲಿಕಾಸ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಮುದ್ದು ಸೊಸೆ. ನೋಡೋಣ ನಮ್ಮ ತ್ರಿವಿಕ್ರಮ್ ಅವರು ಈ ಒಂದು ಮುದ್ದು ಸೊಸೆ ಸೀರಿಯಲಲ್ಲಿ ಹೇಗೆ ಅವ್ರ ಜರ್ನಿನ ಮುಂದೆ ತಗೊಂಡೋಗ್ತಾರೆ ಅಂತ. ಅದಲ್ಲದೆ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ ಅವ್ರು ಒಪ್ಕೊಳಕ್ಕೆ ಮೇನ್ ರೀಸನ್ ಏನು ಗೊತ್ತಾ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆಂತಂದರೆ ಈ ಥರ ಸೀರಿಯಲ್ಗಳು ಏನಿದ್ದಾವೆ, ಅಂದರೆ ಈ ಗೌಡ, ಗೌಡನ ಮಗ ಆಯಿತಾ, ಆ ಊರಲ್ಲಿ ಒಬ್ಬ ಗೌಡ, ಅವರು ನ್ಯಾಯ ಪಂಚಾಯತ್ಗೆ ಮಾಡೋರು, ಊರು ಅವ್ರ ಕೈಯಲ್ಲಿರುತ್ತೆ, ಅವ್ರ ಹ್ಯಾಂಡ್ ಓವರಲ್ಲಿರುತ್ತೆ. ಈ ಥರ ಕತೆಗಳು ಏನಿದ್ದಾವೆ ಇವು ಸೂಪರ್ ಹಿಟ್ ಆಗ್ತವೆ. ಯಾಕೆಂದ್ರೆ ನಾನು ತುಂಬ ಸರಿ ನೋಡಿದ್ದೀನಿ ಈ ಥರ ಕತೆಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ಅದು ಯಾವುದೇ ಒಂದು ಚಾನಲಲ್ಲಿ ಬಂದ್ರೂ ಕೂಡ ಈ ಥರ ಕತೆಗಳು ಸೂಪರ್ ಹಿಟ್ ಆಗ್ತವೆ. ಹಾಗಾಗಿ ತ್ರಿವಿಕ್ರಮರು ಇದನ್ನು ಮುಂದಾಲೋಚನೆ ಮಾಡಿ, ಓಕೆ ಈ ಥರ ಕತೆಗಳನ್ನು ನಾನು ಆಯ್ಕೆ ಮಾಡ್ಕೊಂಡ್ರೆ ನನ್ನ ಪೊಟೆನ್ಷಿಯಲ್ನ ನಾನು ತೋರಿಸ್ಬೋದು, ನನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ನ ತೋರಿಸ್ಬೋದು ಅಂತೇಳಿ ಈ ಮುದ್ದು ಸೊಸೆ ಸೀರಿಯಲ್ನ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ದಯವಿಟ್ಟು ತ್ರಿವಿಕ್ರಮ್ ಅವರಿಗೆ ಸಪೋರ್ಟ್ ಮಾಡಿ. ಒಬ್ಬ ಬಡವ್ರ ಮನೆ ಮಗ, ಒಬ್ಬ ಲಾರಿ ಡ್ರೈವರ್ ಮಗ, ಆಯಿತಾ, ತಾಯಿಯ ಕನಸುಗಳನ್ನ ಹೇಗಾದರೂ ಈಡೇರಿಸ್ಬೇಕು ಅಂತ ಕಷ್ಟಪಡ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ಅವರಿಗೆ ನಿಮ್ಮ ಸಪೋರ್ಟ್ ಇರಲಿ, ಈ ಮುದ್ದು ಸೊಸೆ ಸೀರಿಯಲ್ಗೆ ನಿಮ್ಮ ಸಪೋರ್ಟ್ ಇರಲಿ. ಅದಲ್ಲದೆ ಮುದ್ದು ಸೊಸೆ ಸೀರಿಯಲ್ ಏನಿದೆ ಖಂಡಿತವಾಗೂ ನಮ್ಮ ಕರ್ನಾಟಕ ಜನತೆ ಇಷ್ಟಪಟ್ಟು ನೋಡ್ತಾರೆ. ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲೋದ್ರಲ್ಲಿ ಮುದ್ದು ಸೊಸೆ ಸೀರಿಯಲ್ ಯಶಸ್ವಿ ಆಗುತ್ತೆ ಅಂತೀನಿ. ನಾನು ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರಿಗೆ ಫುಲ್ ಫ್ಲೆಡ್ಜಾಗಿ ಸಪೋರ್ಟ್ ಮಾಡ್ತೀನಿ. ಯಾಕೆಂತಂದರೆ ಬಡವ್ರ ಮಕ್ಕಳು ಬೆಳಿಬೇಕು, ಅವರು ಒಂದು ಕೆರಿಯರಲ್ಲಿ ಮುಂದೆ ಹೋಗ್ತಿದ್ದಾರೆ ಅಂದರೆ ನಮ್ಮ ಕಡೆಯಿಂದನೂ ಒಂದು ಸಪೋರ್ಟ್ ಇರಬೇಕು ಅನ್ನೋದಕ್ಕೆ ಸಪೋರ್ಟ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.